ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಹಬ್ಬದ ಯುಗಾದಿ ಸಂಭ್ರಮದಲ್ಲೂ ಕೂಡ ಇಲ್ಲಿ ಸಾಧನ ಸುಮನಾನ ಕೆಣಕೋದನ್ನು ಬಿಟ್ಟಿಲ್ಲ, ಚಾಲೆಂಜ್ ಮಾಡೋದನ್ನು ಬಿಟ್ಟಿಲ್ಲ, ತನ್ನ ಬಗ್ಗೆ ಹೆಮ್ಮೆ ಪಡ್ಕೊಂಡು ಮಾತಾಡೋದನ್ನು ಕೂಡ ಬಿಟ್ಟಿಲ್ಲ. ಹಾಗಾದರೆ ಏನಪ್ಪ ಆಗ್ತಾ ಇದೆ? ಈ ಕಡೆ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣದ ಜೊತೆಗೆ ಒಂದು ಪಾರ್ಟಿ ಇದೆ, ಅದಕ್ಕೆ ಅತಿಥಿಗಳು ಬಂದಿದ್ದಾರೆ. ಸ್ಪೆಷಲ್ ಗೆಸ್ಟ್ ಬರೋದ್ರ ಮುಖಾಂತರ ಕತೆಗೆ ಏನಾದರೂ ಟ್ವಿಸ್ಟ್ ಅಂಡ್ ಟರ್ನ್ ಇದೆಯಾ? ಈ ಕಡೆ ರಾಜಿಗೆ ಅವಮಾನ ಆಗ್ತದೆ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯುಗಾದಿ ಹಬ್ಬದ ಸಂಭ್ರಮ, ಎಲ್ಲೂ ಎಲ್ಲರೂ ಕೂಡ ತಲೆಗೆ ಎಣ್ಣೆ ಹಚ್ಚುತ್ತಿದ್ದಾರೆ, ಬಟ್ ಸುಭಾಷ್ಗಿಲ್ಲ. ಈ ಕಡೆ ಸಾಧನ ಬೇಕು ಬೇಕು ಅಂತಾನೆ ಸುಭಾಷ್ ಒಬ್ಬನೇ ಇದ್ದಾನೆ, ರಾಜು ಕೂಡ ಇದ್ದಾಳೆ. ರಾಜು ನೀನೇ ಬಂದು ಎಣ್ಣೆ ಹಚ್ಚು ಅಂತ ಹೇಳ್ತಾರೆ. ಆದರೆ ಅಲ್ಲಿ ಜಾನು ಏನು ಈಗ ಇವ್ರಕ್ಕ ಬಂದು ಮದುವೆ ಆಗಿರೋ ಸಾಕು, ಈಗ ಇವಳು ಬೇರೆ ಬಂದ್ಬಿಟ್ಟು ಸುಭಾಷ್ನ ಮದುವೆ ಆಗಬೇಕಾ, ಇವಳೇ ನೋಡಿ ಸಾಕಾಗಿದೆ ಅಂತ ಬಾಯಿ ಬಂದಂಗೆ ಮಾತಾಡ್ತಿದ್ದಾರೆ. ಇದರಿಂದ ರಾಜಿ ಸುಭಾಷ್ಗೆ ತುಂಬ ಬೇಜಾರಾಗ್ತದೆ. ಈ ಸಾಧನ ಅಂತೂ ಈ ಜಾನು ಮಧ್ಯೆ ಬಾಯಿ ಹಾಕಿ ಎಲ್ಲ ಕೂಡ ಹಾಳು ಮಾಡ್ತಿದ್ದಾರೆ ಅಂತ ಅನ್ಕೋತಾರೆ. ನಂತರ ಈ ಕಡೆ ತೀರ್ಥವರು ಹಬ್ಬದ ದಿನ ಅಂತ ಅನ್ಕೊಳ್ದೆ ಬೈಸ್ಕೋಬೇಡ, ಸುಮ್ಮನೆ ಇದ್ದು ಬಿಡು ಅಂತ ಹೇಳ್ತಿದ್ರೆ, ಈ ಕಡೆ ದೊಡ್ಡವರು ಅಂತ ನಾವಿಲ್ಲಿದ್ದೀವಿ, ನೀನೇನು ಮಾತಾಡೋದು ಅಂತ ಹೇಳ್ತಿದ್ದಾರೆ ಜಾನುಗೆ. ಆದರೆ ಇಲ್ಲಿ ಸುಮನ ಮಾತ್ರ ಅವಳು ಮಾತಾಡಿದ್ರಲ್ಲೇ ಅರ್ಥನ ಇದೆ. ಆ ರೀತಿ ಮದುವೆ ಆಗದೆ ಇರೋರು ಮಾಡ್ತಿರೋದು ಬೇಡ, ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಮಗು ಕೈಲಿ ಚಿಕ್ಕಪ್ಪಂಗೆ ಎಣ್ಣೆ ಹಾಕಿಸ್ತಾರೆ. ಇದರಿಂದ ರಾಜಿ ಮತ್ತು ಸುಭಾಷ್ಗೆ ಸ್ವಂಚ ಸ್ವಲ್ಪ ಕೊಂಚ ಬೇಜಾರು ಖಂಡಿತ ಆಗುತ್ತೆ. ನಂತರ ಈ ಕಡೆ ಎಲ್ಲ ಹಬ್ಬದ ಸಂಭ್ರಮ ಇದ್ದರೆ ನಂತರ ಈ ಕಡೆ ಸಾಧನ ಬಂದಿದ್ದೆ ಸುಮನಾನ ಕೆಣಕ್ತಿದ್ದಾಳೆ. ಏನು ಚೂಡಿ ಹಾಕ್ಕೊಂಡೆ ಬೆಂಕಿ ಕಾರ್ತೀನಿ, ನಿನ್ನ ಮುಂದೆ ಇನ್ನು ಮುಂದೆ ರೆಬಲ್ ಆಗಿರ್ತೀನಿ, ಮೊದಲಿನ ಸುಮ್ಮನ ನೋಡಬೇಕಾಗತ್ತೆ ಅಂತ ಏನೂ ಕೂಡ ಕಾಣಿಸ್ತಾನೆ ಇಲ್ಲ, ಮತ್ತೆ ಸೈಲೆಂಟಾಗೇ ಕೂತಿದ್ಯಾ, ಏನು ಬಂತು ಯೂಸು, ಏನೂ ಕೂಡ ಯೂಸೇ ಆಗಲಿಲ್ವಲ್ಲ, ಅರ್ಥ ಆಯ್ತಾ ನನ್ನ ಮುಂದೆ ನೀನು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ. ಕಾತ್ಯಾಯಿನಿ ಅತ್ತೆನ ಹುಡುಕ್ತೀನಿ, ಕರ್ಕೊಂಡು ಬರ್ತೀನಿ, ಹಾಗೆ ಹೀಗೆ ಅಂತ ಮೆರೀತಿದ್ದೆ, ಏನೂ ಕೂಡ ಆಗ್ತಾನೆ ಇಲ್ಲ, ಏನೂ ಕೂಡ ನಿನ್ನಿಂದ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಪಾಪ ಅತ್ತೆ, ನೀನು ಅತ್ತೆ ಫೇವ್ರೆಟ್ ಸೊಸೆ ಅಲ್ವಾ, ತಾವೇ ಆರಿಸಿ ನಿನಗೆ ಬ ಸೀರೆ ತೊಗೊಂಡು ಬಂದಿದ್ದಾರೆ, ಈಗ ನೀನು ಆ ಸೀರೆ ಉಟ್ಕೋಬೇಕಾಗತ್ತೆ, ಉಟ್ಕೊಳ್ಳಲ್ಲ ಅಂದರೆ ಅತ್ತೆ ಮನಸ್ಸಿಗೆ ಬೇಜಾರಾಗ್ದಾಗತ್ತೆ, ಆಗ ನೀನು ಒಳ್ಳೆ ಸೊಸೆ ಅನ್ನಿಸ್ಕೋತೀಯ, ಅತ್ತೆ ಮನಸ್ಸಿಗೆ ಬೇಜಾರಾಗಿ ಇಲ್ಲ. ಜೊತೆಗೆ ಸೀರೆ ಉಟ್ಕೊಂಡ್ರೆ ನನ್ನ ಜೊತೆ ಚಾಲೆಂಜ್ ಹಾಕಿದ್ದೆ, ಚೂಡಿ ಹಾಕ್ಕೊಂಡು ಇನ್ನು ಮುಂದೆ ನನ್ನ ದರ್ಬಾರ್ ತೋರಿಸ್ತೀನಿ, ರೆಬಲ್ ಅವತಾರನ ನೋಡ್ತೀಯಾ ಅಂತ. ಬಟ್ ನೀನೇನಾದ್ರು ಸೀರೆ ಉಟ್ಕೊಂಡ್ರೆ ಅದ್ರಲ್ಲಿ ಸೋಲ್ತೀಯ, ಏನಾದರೂ ಮಾಡು, ಒಟ್ಟಲ್ಲಿ ನನ್ನ ಮುಂದೆ ಸೋಲೆ ಸೋಲ್ತೀಯ ಅಲ್ವಾ, ನೋಡ್ತೀನಿ ಏನು ಮಾಡ್ತೀಯಾ ಅಂತ ಅಂತ ಹೇಳಿ ಅಲ್ಲಿಂದ ಬರ್ತಾರೆ. ಈ ಕಡೆ ಸುಮ್ಮನಾಗೂ ಕೂಡ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಳೆ. ಆ ಕಡೆ ಜಾನು, ಹಾಗಿದ್ರೆ ನಿಜವಾಗ್ಲೂ ಓಮಾರವಳು ಸೀರೆ ಉಟ್ಕೊಂಡು ಬಂದೇ ಬರ್ತಾಳೆ ಅಲ್ವಾ ಅದಕ್ಕೆ ಅಂದಾಗ ಖಂಡಿತ ಬರಲೇಬೇಕು, ಬಂದೇ ಬರ್ತಾಳೆ, ಬರದೆ ಏನು ಮಾಡ್ತಾಳೆ, ಅತ್ತೆ ಮೊದಲಿನ ಸೊಸೆ ಅತ್ತೆ ಮನಸ್ಸಿಗೆ ನೋವು ಮಾಡಲ್ವಲ್ಲ ಅಂತ ಅಂದ್ಕೊಂಡ್ರೆ ಆ ಕಡೆ ಹೋಗಿದೆ ಅತ್ತೆ ಕಾಲನ್ನು ಇಟ್ಕೊಂಡು, ಅತ್ತೆ ದಯವಿಟ್ಟು ನನಗೆ ಕ್ಷಮಿಸಿ ಅತ್ತೆ, ಮಾವ ಮತ್ತು ಅತ್ತೆನ ಬಂದ್ ಮಾಡೋ ತನಕ ನಾನು ಸೀರೆ ಉಡಬಾರ್ದು ಅಂತ ಛಲ ತೊಟ್ಟಿದ್ದೀನಿ, ಪ್ರತಿಜ್ಞೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಏನಮ್ಮ ಇದೆಲ್ಲ ಅಂದಾಗ, ಹೌದು ಅತ್ತೆ, ನನಗೆ ನಿಮ್ಮ ಸಹಾಯ ಬೇಕು, ಮಾವ ಅತ್ತೆನ ಒಂದು ಮಾಡಬೇಕು, ಒಂದು ಮಾಡೋ ತನಕ ನಾನು ಸೀರೆ ಉಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಈ ಸೀರೆನ ಪ್ರೀತಿಯಿಂದ ತೊಗೊಂಡು ಬಂದಿದ್ರ, ಅವರಿಬ್ಬರು ಒಂದಾ ದಿನ ಉಟ್ಕೋತೀನಿ ಅಂದಾಗ, ಖಂಡಿತ ಅಮ್ಮ, ನನ್ನ ಸಪೋರ್ಟ್ ಯಾವಾಗಲೂ ಕೂಡ ನಿನಗಿರುತ್ತೆ ಅಂತ ಹೇಳ್ತಾರೆ. ಆದರೆ ನಾನು ನಿನಗೆ ಚೂಡಿದಾರೆ ತರಲಿಲ್ವಲ್ಲ, ಸೀರೆ ತೊಗೊಂಡು ಬಂದೆ ಅಂದಾಗ, ಪರವಾಗಿಲ್ಲ ಅತ್ತೆ ಅಂತ ಹೇಳ್ತಾರೆ. ಆ ಕಡೆ ತೀರ್ಥ, ನನ್ನ ಹೆಂಡತಿ ಹೊಸ ಬಟ್ಟೆ ಹಾಕೊಳ್ಳಲ್ಲ ಅಂದಮೇಲೆ ನಾನು ಕೂಡ ಹೊಸ ಬಟ್ಟೆ ಹಾಕೊಳ್ಳಲ್ಲ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಆ ರೀತಿಯೆಲ್ಲ ಮಾಡಬಾರ್ದು ಅಂತ ತಾನೇ ಬಟ್ಟೆ ಹಾಕಿಸ್ತಾರೆ. ಜೊತೆಗೆ ಇಲ್ಲಿ ತೀರ್ಥ ಕೂಡ ಸುಮ್ಮನೆಗೋಸ್ಕರ ಒಂದು ಹೊಸ ಚೂಡಿದಾರನ ತಗೊಂಡು ಬಂದಿದ್ದಾರೆ. ನಂತರ ಈ ಕಡೆ ಎಲ್ಲ ಕೂಡ ನಾವು ಅನ್ಕೊಂಡಾಗೆ ಆಗ್ತದೆ ಅಂತ ಸಾಧನ ಅನ್ಕೋತಿದ್ರೆ ಸುಮ್ಮನೆ ಚೂಡಿದಾರಲ್ಲಿ ಬರ್ತಾರೆ. ಚೂಡಿದಾರಲ್ಲಿ ಬರ್ತಿದ್ದಾಗೆ ತೀರ್ಥ ಅಂತೂ ಕಳೆದು ಹೋಗ್ತಾರೆ. ನಂತರ ಈ ಕಡೆ ನ್ಯೂ ಗೆಸ್ಟ್ ಕೂಡ ಬರ್ತಿದ್ದಾರೆ. ಸೀತಾವಲ್ಲಭದ ಧಾರಾವಾಹಿಯ ಹೀರೋಯಿನ್ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ಈಕೆ ಈ ಮನೆಯ ಒಂದು ಕಸಿನ್ ಆಗಿದ್ದಾರೆ. ಮಗು ಬರ್ಡೇಗೋಸ್ಕರ ಬಂದಿದ್ದಾರೆ. ಜೊತೆಗೆ ಚಿಟ್ಟಿ ಜಾಗಕ್ಕೆ ಮತ್ತೊಬ್ರು ಪಿ ಎನ ಕೂಡ ಕರ್ಕೊಂಡು ಬಂದಿದ್ದಾರೆ. ಅವರು ಬರೋ ತನಕ ಇವ್ರೇನು ಮುಂದೆ ಇರ್ತಾರೆ ಅಂತ. ಜೊತೆಗೆ ಫೈನಲಿ ಹೊಸದೊಂದು ಎಂಟ್ರಿ ಆಗಿದೆ ಕ್ಯಾರೆಕ್ಟರ್. ಅದರ ಜೊತೆಗೆ ಇಲ್ಲಿ ಸಾಧನ ಸುಮನಾಗೆ ಅವಮಾನ ಮಾಡ್ತಿದ್ದಾರೆ. Because ಇಲ್ಲಿ ಮಗು ಬಂದು, ಚಿಕ್ಕಮ್ಮ ನನಗೆ ಇಂಥ ಒಳ್ಳೆ ಡ್ರೆಸ್ ತಂದಿದ್ದಾರೆ ನೋಡು ಅಂತ ಹೇಳ್ತಿದ್ದೆ. ಧೃತಿ ಬರ್ಡೇ ಸೆಲೆಬ್ರೇಷನ್ ಇದೆ. ಈ ಕಡೆ ಮಗುನ ಬೈದು ಕಳಿಸ್ತಾರೆ, ನೀನು ಯಾಕೆ ಬಟ್ಟೆ ತೊಗೊಂಡು ಬಂದೆ, ನಿನಗೆ ಮಗುನೇ ಇಲ್ಲ, ಮಗು ಸಾಯಿಸ್ತವಳು ನೀನು, ಹಾಗೆ ಹೀಗೆ ಅಂತ. ಇದರಿಂದಾಗಿ ಸುಮನ ಮನಸ್ಸಿಗೆ ತುಂಬಾ ಆಘಾತ ಆಗ್ತದೆ. ಇದರಿಂದ ಸಾಧನಾಗೆ ಬುದ್ಧಿ ಕಲಿಸಿ ಹೇಳೋಕೆ ರೆಡಿ ಆಗ್ತಾಳೆ. ಬಟ್ ಬಂದಿರೋ ಗೆಸ್ಟ್ ತಡೀತಾರೆ, ಬೇಡ ಸುಮನ ಅಂತ. ನಂತರ ಈ ಕಡೆ ನೋಡು ಸುಮನ, ಎಲ್ಲ ಕೂಡ ಒಳ್ಳೇದಾಗುತ್ತೆ, ಮುಂದಿನ ಸತಿ ನಿನ್ನ ಮಗು ನಾಮಕರಣಕ್ಕೆ ನಾನು ಬರ್ತೀನಿ, ಆಗ ಅವ್ರಿಗೆ ನಿನ್ನ ಕೆಪಾಸಿಟಿ ಏನು, ಏನು ಕೇಪಬಲ್ ಅನ್ನೋದನ್ನು ಮುಖಕ್ಕೆ ಸೇರಿಸಿ ಹೇಳ್ತೀನಿ, ಅಲ್ಲಿವರೆಗೂ ನಾವು ನಮ್ಮ ಸಮಯಕ್ಕೋಸ್ಕರ ಕಾಯಬೇಕು ಅಂತ ಹೇಳ್ತಾರೆ. ಈ ಕಡೆ ರಾಜು ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. Because ಮನೇಲಿ ಅಮ್ಮ ಆದಂಥ ಅವಮಾನನ ಸಹಿಸೋಕ್ಕಾಗ್ತಿಲ್ಲ. ಆದರೆ ಸುಭಾಷ್ ಮಾತ್ರ ರಾಜುನ ಪೂಸಿ ಹೊಡೆದು ಅವಳಿಗೆ ಮಾತಿನಲ್ಲೇ ಮನೆ ಕಟ್ತಿದ್ದಾರೆ. ಜೊತೆಗೆ ಇಲ್ಲಿ ಸುಮನ ಮುತ್ತಿನ ಜಡೆ ತೊಗೊಂಡು ಹೂವಿನ ಜಡೆ ತೊಗೊಂಡು ಬರಬೇಕು ಅಂದಾಗ ನಿನಗೂ ಕೂಡ ಹೂವಿನ ಜಡೆ ತೊಗೊಂಡು ಬರ್ತೀನಿ ಅಂತ ಹೇಳಿ ಜೊತೆಲಿ ಕರ್ಕೊಂಡು ಹೋಗಿ ಆಕೆಗೆ ಮಲ್ಲಿಗೆ ಹೂವನ್ನು ಮೂಡಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಫೈನಲಿ ಸುಭಾಷ್ ರಾಜು ಎಷ್ಟು ಒಂದಾಗ್ತಿದಾರೋ ಬಿರುಗಾಳಿ ಕೂಡ ಅಷ್ಟೇ ಜೋರಾಗಿ ಬೀಸೋಕೆ ರೆಡಿಯಾಗಿದೆ. ಕಾತ್ಯಾಯಿನಿ ಮತ್ತೆ ಮಗಳು ಇಬ್ರು ಕೂಡ ಸೇರ್ಕೊಂಡಿದ್ದ ಇಲ್ಲಿ ಸುಭಾಷ್ನ ಮದುವೆ ಮಾಡು ಮಾಡ್ಕೊಳ್ಳೋದ್ರ ಮುಖಾಂತರ ಇಲ್ಲಿ ಈ ಮನೆ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಅನ್ಕೋತಿದ್ದಾರೆ. ಆದರೆ ಸುಮನ ಅತ್ತೆ ಮತ್ತೆ ಮಾವನ ಒಂದ್ ಮಾಡಬೇಕು ಅನ್ನೋ ಭರದಲ್ಲಿ ಸುಭಾಷ್ ಮತ್ತೆ ರಾಜಿ ಪ್ರೀತಿಗೆ ಕಲ್ಲೆಸೆಯೋದಂತೂ ಗ್ಯಾರಂಟಿ. ಆದರೆ ಅದಕ್ಕೆ ವಿರುದ್ಧವಾಗಿ ನಿಂತು ಸಾಧನ ಇಲ್ಲಿ ಸುಭಾಷ್ ಮತ್ತೆ ರಾಜಿನ ಒಂದ್ ಮಾಡ್ಬೋದು. ಅದರ ಮುಖಾಂತರ ಅಕ್ಕ ತಂಗಿರ ನಡುವೆ ಒಂದು ದೊಡ್ಡ ಕಂದಕನೇ ಏರ್ಪಡಬಹುದು. ಅಥವಾ ಇಲ್ಲಿ ಸುಭಾಷ್ ಅದಕ್ಕೆ ಮಾತಿಗೆ ಕಟ್ಬಿದ್ದು ಕಾತ್ಯಾಯಿನಿ ಅವರ ಮಗಳನ್ನೇ ಮದುವೆ ಆಗಿ ರಾಜುಗೆ ಮೋಸ ಮಾಡ್ತಾರ? ಏನೆಲ್ಲ ಆಗುತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ಸ್ ಕಾದಿದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡಬೇಕಾಗತ್ತೆ. ನಂತರ ಇಲ್ಲಿ ಧೃತಿ ಬರ್ಡೇ ಸೆಲೆಬ್ರೇಷನ್ ಇದೆ. ಗೆಸ್ಟ್ ಕೂಡ ಮಾತಾಡ್ತಾರೆ, ಅಮ್ಮ ಮಕ್ಕಳ ಬಾಂಧವ್ಯದ ಬಗ್ಗೆ ತಿಳಿಸ್ತಾರೆ.
ಬರ್ಡೇ ಪಾರ್ಟಿ ನಡೀತಿದೆ, ಎಲ್ಲರೂ ಕೂಡ ಬಂದಿದ್ದಾರೆ, ಆದರೆ ಧೃತಿ ಕಾಣಿಸ್ತಿಲ್ಲ. ಈ ಕಡೆ ಎಲ್ಲ ಕಡೆ ಹುಡುಕ್ತಾರೆ, ಧೃತಿ ಕಾಣಿಸ್ತಿಲ್ಲ ಅಂತದಾಗೆ ಗಾಬರಿ ಆಗುತ್ತೆ. ಎಲ್ಲರೂ ಹುಡುಕ್ಬೇಕಿದ್ರೆ ಇಲ್ಲಿ ಪ್ರಚಂಡ ಅಂತ ಚಿಟ್ಟೆ ಬದಲಾಗಿ ಬಂದಿರತಕ್ಕಂಥವ್ರು ಧೃತಿ ಪುಟ್ಟನ ಯಾರೋ ಜೋಕರ್ ವೇಷದಲ್ಲಿ ಬಂದು ಬಲೂನ್ ಮಾರೋರು ಕರ್ಕೊಂಡು ಹೋದ್ರಂತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಸುಮ್ಮನೆ ಆತಂಕಕ್ಕೊಳಗಾಗ್ತಿದ್ದಾಳೆ. ಹಾಗಿದ್ರೆ ಏನಾಗ್ತದೆ? ಕಾತ್ಯಾಯಿನಿ ಆಟನೇ ಇದು, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.